ದಕ್ಷಿಣ ಕನ್ನಡದ ಸೌಜನ್ಯಳ ಸಾವಿನ ಪ್ರಕರಣ ಏನಿದೆ ಅಲ್ಲ, ಅದು ಬಹಳಷ್ಟು ಚರ್ಚೆಗೆ, ಅನುಮಾನಕ್ಕೆ, ಅನುಸಂಧಾನಕ್ಕೆ, ಅವಿವೇಕಕ್ಕೆ, ವಿವೇಕಕ್ಕೆ ಎಲ್ಲ ಕಾರಣೀಕರ್ತವಾಗುತ್ತಿರುವ ಒಂದು ಅಂಶ. ಒಂದು ಹೆಣ್ಣು ಮಗಳು ಅತ್ಯಂತ ಕ್ರೂರವಾಗಿ, ಒಂದು ತನಿಖೆಯು ಅಪೂರ್ಣವಾಗಿ, ಒಬ್ಬ ಮುಗ್ಧ ಅಸಹಾಯಕ ದುರ್ಬಲನನ್ನ ಅಪರಾಧಿ ಅಂತ ಬಿಂಬಿಸಿದ ಪ್ರಕ್ರಿಯೆ ಇದೆಯಲ್ಲ, ಇದರ ಮೇಲೆ ನಡೆದಂತಹ ಒಂದು ತನಿಖಾ ವರದಿಗಳು ಕೂಡ ಅವಮಾನವನ್ನ ಮತ್ತಷ್ಟು ಅನುಮಾನವನ್ನ ಹುಟ್ಟಿಸ್ತೊಡ್ತು. ಅದೇ ರೀತಿಯಾಗಿ ನ್ಯಾಯಾಲಯದ ನ್ಯಾಯದಾನದ ಸಂದರ್ಭದಲ್ಲಿ ಒಬ್ಬ ಮುಗ್ಧನನ್ನು, ಒಬ್ಬ ಅಮಾಯಕನನ್ನು ಬಲವಂತವಾಗಿ ಪ್ರಕರಣದಲ್ಲಿ ಸಿಲುಕಿಸಿದೆ ಅನ್ನುವಂತಹ ಅಂಶ ಇದೆ, ಅದು ಬಹಳಷ್ಟು ನೋವು ತರುವಂತಹ ವಿಷಯ ಆಗಿದೆ. ಅದೇನೇ ಇದ್ದಾಗ್ಯೂ ಕೂಡ ನಾವು ಬಹಳಷ್ಟು ಸಮೀರ್ ಅವರಿಗೆ ಯೂಟ್ಯೂಬಲ್ಲಿ ಸುದ್ದಿಯನ್ನ ಬಿತ್ತರಿಸಿದ್ರು. ಆ ಬಿತ್ತರಿಸಿದ ಸುದ್ದಿ ಒಂದೂವರೆ ಕೋಟಿಗಿಂತಲೂ ಹೆಚ್ಚು ಜನರು ನೋಡಿದ್ದಾರೆ ಮತ್ತು ಗಮನಿಸಿದ್ದಾರೆ. ಈ ಆಧಾರದ ಮೇಲೆ ಆತನನ್ನ ಜನಾಂಗೀಯ ದ್ವೇಷ ಮಾಡುವಂಥದ್ದು, ಧರ್ಮದ್ವೇಷ ಮಾಡುವಂಥದ್ದು ನಡೀತಲೇ ಇದೆ. ಸಮೀರ್ ಅವರ ವಿಚಾರದಲ್ಲಿ ಅವರೊಬ್ಬರು ಯೂಟ್ಯೂಬರ್, ಅವರೊಂದು ಘನತೆಯುಕ್ತವಾದಂಥ, ಮಾಹಿತಿಯುಕ್ತವಾದಂಥ, ವಿಚಾರಯುಕ್ತವಾದಂಥ, ಯಾವುದೇ ಧರ್ಮವನ್ನ ಅವಮಾನಿಸದ ರೀತಿಯಲ್ಲಿ ಅವಮಾನಿಸದೆ ಈ ವಿಡಿಯೋ ಏನಿದೆ ಇದು ಒಂದೂವರೆ ಕೋಟಿ ದಾಟಿದ್ದು ಕನ್ನಡದ ಯೂಟ್ಯೂಬ್ ಇತಿಹಾಸದಲ್ಲೇ ಮೊದಲು. ನಾವು ಗೌರವಪೂರ್ವಕವಾಗಿ ತಗೋಬೇಕಿತ್ತು. ಒಂದೂವರೆ ಕೋಟಿ ಜನರು ಈ ಒಂದು ಅತ್ಯಾಚಾರದ ಪ್ರಕರಣದಲ್ಲಿ, ಹೆಣ್ಣು ಮಗಳ ಕೊಲೆಯ ಪ್ರಕರಣದಲ್ಲಿ ಮತ್ತು ಅಪರಾಧಿಯೇ ಸಿಗದೇ ಇರುವ ಪ್ರಕರಣದಲ್ಲಿ ಮಮ್ಮಲವಾಗಿ ಮರುಗಿದ್ದಾರೆ ಅಂತ ಹೇಳಿದರೆ ಒಂದೂವರೆ ಕೋಟಿ ಜನ ಅವರ ಎದೆಯೊಳಗಿರುವ ತಾಯ್ತನ, ಅವರ ಎದೆಯೊಳಗಿರುವ ಭೀಕರ ಆ ಕಪ್ಪುಗಟ್ಟಿರುವ ಕ್ರೌರ್ಯ ಮತ್ತು ಏನಪ್ಪ ಈ ತರದೊಂದು ನ್ಯಾಯ ಸಿಗ್ತಾ ಇಲ್ವಲ್ಲ ಅನ್ನುವ ಅಸಮಾನತೆ, ಅದನ್ನ ನಾವು ಯೋಚಿಸಬೇಕು. ಆದ್ರೆ ಯಾಕೋ ಘನ ಸರ್ಕಾರಗಳು, ಅದು ಆ ಸರ್ಕಾರ ಇರ್ಬೋದು ಅಥವಾ ಈ ಸರ್ಕಾರ ಇರ್ಬೋದು, ಆಡಳಿತ ಸರ್ಕಾರ ಇರ್ಬೋದು, ಮಾಜಿ ಸರ್ಕಾರಗಳಿರ್ಬೋದು, ಎರಡು ಸಾವಿರದ ಎರಡು ಹದಿಮೂರರಿಂದ ಪ್ರಾರಂಭ ಆಗಿ ಹತ್ತತ್ರ ಹದಿಮೂರು ವರ್ಷಗಳಾದಾಗ್ಯೂ ಕೂಡ ನ್ಯಾಯ ಅನ್ನುವಂಥದ್ದು ಮರೀಚಿಕೆ ಆಗ್ತಾ ಇದೆ. ಆದ್ರೆ ಈ ಮರೀಚಿಕೆಯ ಸಂದರ್ಭದಲ್ಲಿ ನಿರಂತರವಾಗಿ ಹೋರಾಟವನ್ನ ಅಲ್ಲಿಯ ಜನರು ಮಾಡ್ಕೋತಲೇ ಬರ್ತಿದ್ದಾರೆ.
ಏನಕ್ಕೋಸ್ಕರ ಈ ಹೋರಾಟವನ್ನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಅತ್ಯಾಚಾರಕ್ಕೊಳಪಟ್ಟಂತ ಮಗುವೊಂದಕ್ಕೆ ನ್ಯಾಯ ಅನ್ನುವುದು ಅವರ ಪ್ರಥಮ ಘೋಷಣೆ. ಅದೇ ರೀತಿಯಾಗಿ ಈ ಹೆಣ್ಣು ಮಗಳು ನಮ್ಮ ಮನೆ ಮಗಳು ಅನ್ನುವಂಥದ್ದು ಒಡನಾಡಿಯಿಂದ ಘೋಷಿಸಲ್ಪಟ್ಟ ವೇದವಾಕ್ಯ ಸೌಜನ್ಯಳ ವಿಷಯದಲ್ಲಿ. ಅದೇ ರೀತಿಯಾಗಿ ಏನು ಜಡ್ಜ್ಮೆಂಟ್ ಬಂತು ಸಿ ಬಿ ಐ ನ್ಯಾಯಾಲಯದಲ್ಲಿ, ಗೌರವಾನ್ವಿತ ಕುಮಾರಸ್ವಾಮಿ ಅವರು ಕೊಟ್ಟಂತ ನ್ಯಾಯದಾನ ಏನಿತ್ತು, ಅದರಲ್ಲಿ ಹೇಳಿದ ಪ್ರತಿ ಒಂದು ಮಾತು ಮತ್ತು ಇವರು ನಡೆಸಿದ ತನಿಖೆ ಎಷ್ಟೊಂದು ಪುಳ್ಳಾಗಿತ್ತು, ಎಷ್ಟೊಂದು ಅಸಹಜವಾಗಿತ್ತು ಮತ್ತು ಎಷ್ಟೊಂದು ಅಸಹನೀಯವಾಗಿತ್ತು ಅನ್ನೋದು ತೋರಿಸುವಂತಹ ಅಂಶಗಳಿತ್ತು. ವಿಚಾರಕ್ಕೆ ಪೂರಕವಾಗಿ ಅಲ್ಲಿಯ ಐ ಒ ಆಗಿರ್ಬೋದು ಅಥವಾ ಮತ್ತೆ ಯಾರ್ಯಾರನ್ನೋ ಆಗಿರ್ಬೋದು, ಅವರ ಹೆಸರಿಡಿದು ಕರೆಯೋದು ಮತ್ತು ಅವರನ್ನು ಅವಮಾನಿಸುವಂಥದ್ದು, ಈ ತನಿಖೆಯ ಅಂಶಗಳನ್ನ ಆ ಸಮರ್ಪಕವಾಗಿ ನಡೆಸಲಿಲ್ಲ ಅಂತ ಹೇಳುವಂಥದ್ದು, ಇವನ್ನ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಸ್ಟೇ ಕೂಡ ತಂದಿದ್ದಾಗಿದೆ. ನನ್ನ ಪ್ರಶ್ನೆ ಇವಲ್ಲ. ಒಂದೂವರೆ ಕೋಟಿ ಜನರು ತಮ್ಮ ಧಿಕ್ಕಾರವನ್ನ ದಾಖಲಿಸ್ತಿರೋ ಈ ಸಂದರ್ಭದಲ್ಲಿ ಘನ ಸರ್ಕಾರಗಳು ಮಾತಾಡಬೇಕಾಗಿತ್ತು. ಏನು ನಾವು ಬಂದಂತ ಜಡ್ಜ್ಮೆಂಟ್ ಮೇಲೆ ಮತ್ತೊಂದು ಅರ್ಜಿಗಳನ್ನ ಹಾಕ್ತಾ ಹೋದ್ರೆ ಇಮ್ಮಿಡಿಯೇಟ್ ಆಗಿ ಅದ್ರ ಮೇಲೆ ಸ್ಟೇ ತರ್ತಿದ್ದಾರೆ. ಮೇಲ್ಮಟ್ಟಕ್ಕೆ ಎಲ್ಲರೂ ತನಿಖೆ ಆಗಲಿ, ಅವರು ಆ ತರ ಪತ್ತೆ ಆಗಲಿ, ಇವರು ಈ ತರ ಪತ್ತೆ ಆಗಲಿ, ಇದು ಅನ್ಯಾಯ ಅಂತ ಅನ್ನುವಂತಹ ಸಂದರ್ಭದಲ್ಲಿ ಯಾರು ನಾವು ಬೆರಳು ಮಾಡಿ ತೋರಿಸುವ ವ್ಯಕ್ತಿಗಳೂ ಕೂಡ, ನಾವೇ ಕೂಡ ಸಿ ಬಿ ಐ ನ್ಯಾಯಾಲಯಕ್ಕೆ, ನಾವೇ ಕೂಡ ಘನ ಸರ್ಕಾರಕ್ಕೆ ಅರ್ಜಿಗಳನ್ನು ಕೊಟ್ಟಿದ್ದೇವೆ ಎನ್ನುವಂತ ಜನರು ಯಾರಿದ್ದಾರೆ ಅವರೇ ಹೋಗ್ಬಿಟ್ಟು ಮೇಲಿಂದ ಸ್ಟೇ ತಂದುಬಿಡು, ಪ್ರಕ್ರಿಯೆ ಪೂರ್ಣಗೊಳ್ಳೋದಿಲ್ಲ. ಆದ್ರೆ ಸರ್ಕಾರಗಳು ದಿವ್ಯ ನಿರ್ಲಕ್ಷ್ಯವನ್ನ ತೋರಿಸೋದು ಅಥವಾ ನಿದ್ರಿಸುವಂತೆ ನಟಿಸೋದು ಅಥವಾ ಏನೂ ಕೆಲಸ ಮಾಡದೆ ಹೋಗೋದು, ಇದೊಂದು ಅಸಹಜ ಪ್ರಕ್ರಿಯೆ ಅಂತ ಅನಿಸ್ತದೆ. ಆ ಜಡ್ಜ್ಮೆಂಟ್ ಅಲ್ಲಿ ಅಕ್ವಿಟಲ್ ಕಮಿಟಿಯನ್ನ ಪ್ರಾರಂಭಿಸಬೇಕು ಸರ್ಕಾರ ಅನ್ನುವ ನಿರ್ದೇಶನ ಕೊಟ್ಟಾಗಿಯೂ ಕೂಡ ಡಿಲೇ ಪ್ರೋಸೆಸ್ ಅನ್ನು ಮಾಡಿದಾಗ ಅದ್ರ ಮೇಲೆ ಸ್ಟೇ ಸಿಕ್ಕೇ ಸಿಗುತ್ತೆ. ಯಾಕೆ ಸರ್ಕಾರಗಳಿಗೆ ಜನಾಭಿಪ್ರಾಯಗಳು, ಜನಮನ್ನಣೆಗಳು, ಜನ ಪ್ರೀತಿಗಳು ಸೃಷ್ಟಿ ಆಗ್ತಾ ಇಲ್ಲ? ಓಟು ಭಿಕ್ಷೆಗೆ ಬಂದಾಗ ಭಿಕ್ಷೆಯನ್ನ ಪಡೆದಂತವ್ರು ಯಾಕೆ ಅದರ ಫಲ ಉಂಡ ನಂತರ ಜನರ ಪರವಾಗಿ ಮಾತಾಡ್ತಿಲ್ಲ? ಯಾಕೆ ಒರಟಾಗ್ತಿದೆ ಇವರ ಹೃದಯಗಳು? ಇವನ್ನ ಪುನರ್ ಪರಿಶೀಲನೆ ಮಾಡ್ತಾ ಇದ್ದೇವೆ. ನಾನು ಇದನ್ನೆಲ್ಲ ಇಟ್ಕೊಂಡು ಹೇಳ್ತಾ ಇಲ್ಲ, ಒಂದಲ್ಲ ಎರಡಲ್ಲ, ನೋಡಿ ಇಷ್ಟೊಂದು ನೂರಾರು ಕೆಲಸವನ್ನ ಮಾಡಿದ್ದೇವೆ. ಇದೇ ವಿಚಾರಕ್ಕೆ ನಾವು ಸಂತೋಷ್ ರಾವ್ ಅವರ ಪರವಾಗಿ ಅಥವಾ ನಾರಾಯಣ ಸಾಫಲ್ಯನ ವಿಚಾರವಾಗಿ, ಮಾವುತನ ವಿಚಾರವಾಗಿ ಪೊಲೀಸ್ ಠಾಣೆಗಿಂದ ಹಿಡಿದು ಕೋರ್ಟಿಗೆ ಹೋಗಿದ್ರು ಕೂಡ ಸಾಕ್ಷಿಗಳು ಆಗಿ ಯಾರು ಅವ್ರ ಮಕ್ಕಳು ಬರಬೇಕಿತ್ತು, ಯಾರು ಅವರ ಮೊಮ್ಮಕ್ಕಳು ಬರಬೇಕಾಗಿತ್ತೋ ಯಾರು ಬರಲ್ಲ. ವಕಾಲತ್ ನಾವು ಹಾಕಿದ್ದೇವೆ. ಸಾರ್ವಜನಿಕವಾಗಿ ಕೋರ್ಟ್ಗಳಲ್ಲಿ ನೀನು ನೇರವಾಗಿ ನೊಂದಪಟ್ಟ ವ್ಯಕ್ತಿಯಾಗಿದ್ದೀಯಾ ಅಂತ ಕೇಳಿದಾಗ ನಮ್ಮಲ್ಲಿ ಉತ್ತರಗಳಿರೋದಿಲ್ಲ. ಅವರು ನ್ಯಾಯ ಕೇಳುವವರು ನ್ಯಾಯ ಕೇಳುವ ನಿಟ್ಟಿನಲ್ಲಿ ಬರೀ ಸಾರ್ವಜನಿಕಗೊಳಿಸ್ತಿದ್ದೀವಿ ಹೊರತು ವಿಚಾರಗಳನ್ನ ನಮ್ಮ ರೀತಿಯಾಗಿ ಲಿಖಿತವಾಗಿ ಕೋರ್ಟ್ ಮುಖಲ ಮುಖಾಂತರವಾಗಿ, ನ್ಯಾಯಸಮ್ಮತ ಮುಖಾಂತರವಾಗಿ ಅಥವಾ ಸರ್ಕಾರದ ಮುಖಾಂತರವಾಗಿ ಕೆಲಸ ಮಾಡ್ಬೇಕಲ್ವಾ? ಕೆಲಸ ಮಾಡ್ಬೇಕಾಗಿದೆ. ಆ ನಿಟ್ಟಿನ ಪ್ರಯತ್ನಗಳಾಗ್ಬೇಕಾಗಿದೆ. ಒಂದು ನೋಡಿ, ನಿಮ್ಗೆ ತೋರಿಸ್ತೀನಿ. ನೋಟಿಸ್ ತಗೊಂಡಂಥದ್ದು ನಾವು ಇಷ್ಟೊಂದು ನೋಟಿಸ್ ತಗೊಂಡಂಥದ್ದು. ಅದೇ ರೀತಿಯಾಗಿ ಇಷ್ಟು ಫೈಲ್ಸ್ ಯಾರೊಬ್ರು ಮಾಡಿಲ್ಲ. ಮಾಡಿಲ್ಲ ಅಂದ್ರೆ ಅಹಂಕಾರ ಆಗ್ಬೋದು, ಮಾಡಿರ್ಬೋದು ಕೆಲವರು, ನನ್ನ ಗಮನಕ್ಕೆ ಬಂದಿಲ್ಲದೆ ಇರ್ಬೋದು. ಆದಾಗ್ಯೂ ಕೂಡ ನೋಡಿ, ಒಡನಾಡಿ ಸಂಸ್ಥೆ ಏನಾಗಿದೆ, ಸರ್ಕಾರಕ್ಕೆ ಪತ್ರ ಬರೆದಿದ್ದೇವೆ. ಸರ್ಕಾರದಿಂದ ಹಿಂಬರಹ ಬಂದಿದೆ. ಮಾನವ ಹಕ್ಕುಗಳ ಆಯೋಗಕ್ಕೆ ಬರೆದಿದ್ದೇವೆ, ಅವರಿಂದನೂ ರಿಪ್ಲೈ ಬಂದಿದೆ. ಪೊಲೀಸ್ ಉಪ ಆರಕ್ಷಕರಿಗೆ ಮಾಡಿದ್ದೇವೆ, ಮುಖ್ಯಮಂತ್ರಿಗಳಿಗೆ ಬರೆದಿದ್ದೇವೆ, ನ್ಯಾಯಾಲಯಕ್ಕೆ ಬರೆದಿದ್ದೇವೆ. ಹಿರಿಯ ಸಿವಿಲ್ ನ್ಯಾಯಾಧೀಶರಿಗೆ ಬರೆದಿದ್ದೇವೆ, ಅಲ್ಲಿಯ ಜಿಲ್ಲಾಧಿಕಾರಿಗಳಿಗೆ ಬರೆದಿದ್ದೇವೆ. ಸಮಗ್ರ ಸಮಗ್ರ ಅಫಿಡವಿಟ್ ಅನ್ನ ಅಫಿಡವಿಟ್ ಅನ್ನ ರಚಿಸಿದ್ದೇವೆ. ಇದೆಲ್ಲವೂ ಏನು ಮಾಡಬೇಕು ಅಂತ ಹೇಳಿದ್ರೆ ಕೆಲಸಗಳನ್ನ ರಿವ್ಯೂ ಮಾಡಿದ್ದೇವೆ. ಎಲ್ಲಕ್ಕಿಂತ ಹೆಚ್ಚಾಗಿ ರಿವ್ಯೂ ಮಾಡಿದ್ದೇವೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಕೆಲಸಗಳನ್ನ ಮಾಡಿದ್ದಾಗ್ಯೂ ಕೂಡ ಮಾಡಿದ್ದಾಗ್ಯೂ ಕೂಡ ಅದನ್ನು ಎತ್ತಿ ಮುನ್ನಡೆಯಬೇಕಾದದ್ದು ಸರ್ಕಾರ.
ಸಾರ್ವಜನಿಕವಾಗಿ ನಮ್ಮ ಮಾತುಗಳು ಬಹಳಷ್ಟು ಇರ್ಬೋದು. ಯಾರೋ ಒಬ್ಬ ವ್ಯಕ್ತಿಯೇ ಈ ರೀತಿಯ ಕೃತ್ಯ ಮಾಡಿದ್ದಾನೆ ಅನ್ನುವ ರೀತಿಯಲ್ಲಿ ನಾವು ಬೆರಳಿಟ್ಟು ತೋರಿಸಬಹುದೇನೋ, ಆದ್ರೆ ತನಿಖೆ ಅನ್ನುವಂಥದ್ದು ಮಾಡಬೇಕು, ಅಕ್ವಿಟಲ್ ಕಮಿಟಿಯನ್ನ ಪ್ರಾರಂಭಿಸಬೇಕು ಅಂತ ನ್ಯಾಯಾಲಯ ಹೇಳಿದಾಗ್ಯೂ ಕೂಡ ಸರ್ಕಾರಕ್ಕೆ ಅದರ ಹಕ್ಕೊತ್ತಾಯ ನಡೀತಾ ಇಲ್ಲ. ಅದರ ಹಕ್ಕೊತ್ತಾಯ ಯಾರು ನಿರ್ವಹಿಸಬೇಕಾದದ್ದು? ಸರ್ಕಾರ. ನೊಂದವರ ಪರವಾಗಿ ಧ್ವನಿ ತಟ್ಟಿ ಎದೆ ತಟ್ಟಿ ಮಾತಾಡಬೇಕಾದ ಸರ್ಕಾರಗಳ ಮೌನ ಮತ್ತು ನಿಷ್ಕ್ರಿಯತೆ ಅಸಹನೀಯ. ಈ ಕಾರಣದಿಂದ ಸಂಘರ್ಷಗಳು ಸೃಷ್ಟಿ ಆಗ್ತವೆ. ಸಮೀರ್ ಅನ್ನುವಂತ ವ್ಯಕ್ತಿ ಯಾವುದೋ ಹೆಣ್ಣು ಮಗಳ ಅತ್ಯಾಚಾರ.